ಮಾಡಿದ್ರಲ್ಲ, ಅದೇ ಮಾದರಿಯಲ್ಲಿ ಪರಮೋತ್ಸವ ಅಂತ ಹೇಳಿ ಮಾಡೋದಕ್ಕೆ ಮುಂದಾಗಿದ್ದಾರೆ.
ನೋಡಿ, ಅವರು ಸಿದ್ದರಾಮೋತ್ಸವನ ಮಾಡಲಿ, ಕನಕಪುರದ ಉತ್ಸವನ ಮಾಡಲಿ, ಪರಮೇಶ್ವರ್ ಉತ್ಸವನ ಮಾಡಲಿ. ಇವತ್ತು ಹೊಸ ಬಾಂಬ್ ಹಾಕಿದ್ದಾರೆ ಜಾರಕಿಹೊಳಿಯವರು. ಖರ್ಗೆ ಅವರು ಕರ್ನಾಟಕಕ್ಕೆ ಬಂದರೆ, ಅಂದರೆ CM ಆದರೆ, ಇಲ್ಲಿಂದ ಒಬ್ಬರು ಡೆಲ್ಲಿಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅರ್ಥ ಆಯ್ತಲ್ಲ, ಬದಲಾವಣೆ ಅನ್ನೋದು ಗ್ಯಾರಂಟಿ ಅನ್ನೋದು ಅವರ ಮಂತ್ರಿನೇ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಕರ್ನಾಟಕದ ಗ್ರಹಗತಿಗಳೆಲ್ಲ ಬದಲಾಯ್ತಾ ಇದೆ ಅಂತ. ಅದಕ್ಕೆ ಯಾವ ಶನಿಗ್ರಹ ಯಾರ ತಲೆ ಮೇಲೆ ಹೋಗ್ತೈತೋ, ಯಾರಿಗೆ ಗುರು ಯಾರ ತಲೆ ಮೇಲೆ ಬರ್ತೈತೋ, ಶುಕ್ರ ಯಾರ ತಲೆ ಮೇಲೆ ಬರ್ತಾನೋ, ಈ ಗ್ರಹಗತಿಗಳನ್ನು ಕಾದು ನೋಡ್ಬೇಕೀಗ. ಜ್ಯೋತಿಷ್ಗಳ ಹತ್ರ ಎಲ್ಲರೂ ಹೋಗಲಿ, ಈ ಕಾಂಗ್ರೆಸ್ ಅವರೆಲ್ಲ. ಗ್ರಹ ಬದಲಾವಣೆ ಅಂತೂ ಗ್ಯಾರಂಟಿ. ನಾನು ಹೇಳಿದ್ದೀನಿ, ಅಕ್ಟೋಬರ್ ಡೆಡ್ಲೈನ್ ಕೊಟ್ಟಿದ್ದೀನಿ, ಅಕ್ಟೋಬರ್ ನವಂಬರ್ ಗ್ಯಾರಂಟಿ ಹಾಗೇ ಆಗುತ್ತೆ. ಗ್ರಹಗಳ ಚಲನೆ ಬದಲಾವಣೆ ಆಗ್ತದೆ. ಅದ್ರ ಮೇಲೇ ಈಗ ಸ್ಥಾನ ಪಲ್ಲಟ, ಖರ್ಗೆ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ ಜಾರಕಿಹೊಳಿಯವರೇ ಹೇಳಿದ್ದಾರೆ ಮಂತ್ರಿ. ಅಂದರೆ ಸ್ಪಷ್ಟ ಆಯ್ತಲ್ಲ.
ಅಷ್ಟೊಂದು
ಖರ್ಗೆ ಅವರ ಬಹುದಿನದ 40 ವರ್ಷದ ಅವರ ಕನಸೇನಿತ್ತು ಅದು ನನಸಾಗುವಂಥ ಕಾಲ ಬರ್ತಾ ಇದೆ ಅಂತ ಅನಿಸುತ್ತೆ.
ಅಂದ್ರೆ ಖರ್ಗೆ ಅವರು ರಾಜ್ಯಕ್ಕೆ ಬರ್ತಾರೆ, Siddaramaiah ಅವರು ಕೇಂದ್ರಕ್ಕೆ ಹೋಗ್ತಾರೆ ಅಂತಾರ ಸರ್?
ಎಲ್ಲ ಒಟ್ಟಿನ ಬದಲಾವಣೆ ಅಂತ ಆಗ್ತದೆ. ಕೇಂದ್ರದಲ್ಲಿ ಏನೈತೆ ಹೋಗೋಕೆ, ಕಾಂಗ್ರೆಸ್ಸಲ್ಲಿ ಮನೆಗೆ ಹೋಗ್ಬೇಕಷ್ಟೆ.
ಅದು ಇಷ್ಟೆಲ್ಲ ಆಗುವಾಗ DKಶಿ ಅವ್ರ ಟೀಮ್ ಸುಮ್ಮನೆ ಇರತ್ತ? ಸರ್ಕಾರ ಸ್ಥಿರವಾಗಿ ಇರತ್ತೆ ಅಂತ ಅನ್ಸುತ್ತಾ ನಿಮಗೆ? CM ಬದಲಾವಣೆ ಇದೆಲ್ಲ ಆಗೋದ್ರೆ, DKಶಿ ಕೈ ತಪ್ಪಿದ್ರೆ ಸರ್ಕಾರ ಸ್ಥಿರವಾಗಿ ಇರತ್ತೆ ಅಂತ ಅನ್ಸುತ್ತಾ?
ರಾಜಣ್ಣ ಹೇಳಿದಾರಲ್ಲ, ಪ್ರಳಯ ಆಗೋತೈತೆ ಅಂತ.
ಹಾಂ.
ಹಾಂ, ಕ್ರಾಂತಿ ಕ್ರಾಂತಿ ಮಾಡ್ತಾರೆ, ಕನಕಪುರದ ಕ್ರಾಂತಿ ಆಗೋತೈತೆ.
ಗ್ರಹಗತಿ ಚೆನ್ನಾಗಿರುತ್ತೆ ಸರ್, ನೀವು ಹೇಳ್ತಿದ್ರಿ Dk shivakumar.
ಅದೇ ಹೇಳ್ದಲ್ಲ, ಯಾರ ತಲೆ ಮೇಲೆ ಯಾರು ಕೂತ್ಕೊಂತಾರೋ ಗೊತ್ತಿಲ್ಲಲ್ಲ ಗ್ರಹಗಳು, ಅದ್ರ ಮೇಲೆ ಅವ್ರ ಭವಿಷ್ಯ ಈಗ.